ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ ನಿಮಗೆ ಸ್ವಾಗತ. ನೋಡಿ, ಚಕ್ಲಿ ಮಾಡೋದು ಹೇಳ್ಕೊಡ್ತಿದ್ದೀನಿ ಇವತ್ತು. ನಾನು ಇಲ್ಲಿ 2 ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ 3/4 ಕಪ್ಪು, 2 ಕಪ್ ಅಕ್ಕಿ ಹಿಟ್ಟಿಗೆ 3/4 ಕಪ್ಪು ಪುಟಾಣಿ ತೊಗೊಂಡಿದ್ದೀನಿ. ಅಂದರೆ ಹುರಿಗಡಲೆ ಅಂತಾರಲ್ಲ, ಹುರಿಗಡಲೆ ತೊಗೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಇವಾಗ 1.5 ಸ್ಪೂನು ಬಾಣಲಿ ಇಟ್ಟು ಗ್ಯಾಸ್ ಹಚ್ಚಿದ್ದೀನಿ. 1.5 ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡು ಹುರ್ಕೊತಿದ್ದೀನಿ. ಇದನ್ನೆಲ್ಲ ಪುಡಿ ಮಾಡ್ಕೊಳ್ಳೋಣ ಮಿಕ್ಸಿಗೆ ಹಾಕಿ ಪುಟಾಣಿ ಜೊತೆಗೆ. ಒಂಚೂರು ಉದ್ದಿನಬೇಳೆ 1.5 ಸ್ಪೂನು ನೋಡಿ, 1.5 ಸ್ಪೂನ್ ಹಾಕಿದ್ದೀನಿ ಅಷ್ಟೇ. 1.5 ಚಮಚ ಹಾಕಿದ್ದೀನಿ, ಟೀ ಸ್ಪೂನ್ ಅಂತೀವಲ್ಲ, ಅದರಲ್ಲಿ 1.5 ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಅದನ್ನ ಹಾಕಿ ಬ್ರೌನ್ ಆಗೋದು ತನಕ, ಕಂದು ಬಣ್ಣ ಬರೋ ತನಕ ಹುರ್ಕೊಳ್ಳೋಣ. ಗೋಲ್ಡನ್ ಕಲರ್ ಬರಬೇಕು ಸ್ವಲ್ಪ ಚೆನ್ನಾಗಿ ಟೇಸ್ಟಿಗೆ. ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಅದು ಇದು ಅಂದ್ಕೊಳ್ಬೇಡಿ. ನೋಡಿ, 1 ಸ್ಪೂನು ಜೀರಿಗೆ ಬೆಚ್ಚಗೆ ಮಾಡ್ಕೊತಿದ್ದೀನಿ ಅಷ್ಟೇ. ಎಲ್ಲ ತೆಗೆದು ಮಿಕ್ಸಿ ಜಾರಿಗೆ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಪುಟಾಣಿನೂ ಒಂದು 3/4 ಗ್ಲಾಸು ಪುಟಾಣಿ ಹಾಕ್ಕೊಂಡಿದ್ದೀನಲ್ಲ, ಅದನ್ನು ಸೇರಿಸಿ ಮಿಕ್ಸಿಗೆ ಜಾರಿಗೆ ಹಾಕಿ ಪುಡಿ ಮಾಡ್ಕೊಂಬಂದು ಇಟ್ಕೊಂಬಿಡೋಣ. ಹಾಗೆ ಸ್ವಲ್ಪ ನೋಡಿರಿ, ಒಂದು ತುಂಬ ಏನು ಬೇಡ, ಸ್ವಲ್ಪ ಹುರ್ಕೋಬೇಕು ಅಕ್ಕಿ ಹಿಟ್ಟನ್ನು. ಈ ಅಕ್ಕಿ ಹಿಟ್ಟು ಹೆಂಗಂದರೆ, ಅಕ್ಕಿ ತೊಳೆದು 2 ದಿನ ಒಣಸಿದ್ದೆ, ಮನೆಯಲ್ಲೇ ಒಣಸ್ಕೊಂಡಿರೋ ಅಂಥದ್ದು. ನಾವು ಯಾವಾಗಲೂ ಮಾಡಿಟ್ಕೊಂಡಿರ್ತೀವಿ. ನೀವು ಅಂಗಡಿ ಹಿಟ್ಟಾದ್ರೂ ಏನು ತೊಂದರೆ ಇಲ್ಲ, ಅಂದರೆ ತುಂಬ ಹಳೆ ಹಿಟ್ಟಾದರೆ ಚೆನ್ನಾಗಿ ಬರಲ್ಲ. ನಾವು ರೊಟ್ಟಿಗಂತ ಮಾಡಿಟ್ಕೊಂಡಿರ್ತೀವಲ್ಲ ಅದೇ ಹಿಟ್ಟು, ಜರಡಿ ಎಲ್ಲ ಮಾಡಿಟ್ಕೊಂಡಿರೋದು. ಬೆಚ್ಚಗೆ ಹುರ್ಕೊಂಡ್ರೆ ಸಾಕು, ತುಂಬ ಬೇಡ. ನೋಡಿ, ಹುರಿದಾಯಿತು, ಆಫ್ ಮಾಡಿದ್ದೀನಿ ಗ್ಯಾಸು. ಅದಕ್ಕೆ ನಾನಿವಾಗ ರುಬ್ಬಿಟ್ಕೊಂಡಿದ್ನಲ್ಲ ಪುಟಾಣಿ, ಇದು ಜೀರಿಗೆ ಮತ್ತು ಉದ್ದಿನಬೇಳೆ ಹುರಿದಿದ್ದು ಎಲ್ಲ ಸೇರಿಸಿ ರುಬ್ಬಿ ಮಿಕ್ಸಿ ಮಾಡಿಟ್ಕೊಂಡೆ, ಪುಡಿ ಮಾಡಿದ್ದೀನಿ. ನೈಸ್ ಪುಡಿ, ನೈಸಾಗಿ ಪುಡಿಯಾಗಿರಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ, share ಮಾಡಿ, comment ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮದೊಂದು ಲೈಕು ನಮಗೆ ಖುಷಿ ಕೊಡುತ್ತೆ. ಸ್ವಲ್ಪ ಒಂದು ಅರ್ಧ ಸ್ಪೂನು ಅಜ್ವಾನ ಹಾಕಿದ್ದೀನಿ. ಅಜ್ವಾನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಜೀರ್ಣಶಕ್ತಿಗೆಲ್ಲ ತುಂಬ ಒಳ್ಳೆಯದು. ಹಾಗೆ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ 1-2 ಸ್ಪೂನು. ನಿಮ್ಗೆ ಅದು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ಕೆಲವರು ತುಂಬ ಚೆನ್ನಾಗಿ ಬಾಯಿಗೆ ಸಿಗಲಿ ಅಂತ ಬಿಟ್ಟು ಜಾಸ್ತಿ ಹಾಕ್ಕೊಳ್ತಾರೆ. ಇಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕ್ತಿದ್ದೀನಿ, ಖಾರ ಖಾರವಾಗಿ ಕಾಫಿಗೆ ಟೀಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಊಟಕ್ಕೂ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋಕ್ಕೆ. ಮಕ್ಕಳಿಗೆ ಕೊಡ್ತೀವಿ ಅಂದರೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಳ್ಳಿ. ನಾನು ಖಾರ ಸ್ವಲ್ಪ ಹಾಕಿದ್ದೀನಿ, ಆದರೆ ಎಣ್ಣೆ ಬಿಡೋದ್ರಿಂದ ಖಾರ ಗೊತ್ತಾಗೋದಿಲ್ಲ. ಅದು ತುಂಬ ದಿಡೀರ್ನೆ ಮಾಡಬೇಕಾದಂಥ ಚಕ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಇದೇ ಮೆಥಡಲ್ಲಿ ಮಾಡಬೇಕು, ಮತ್ತು ಇದೇ ಥರ ಬರಬೇಕು ಅಂದರೆ.
ನನಗೆ ನೋಡಿ ಒಂದು ಗ್ಲಾಸ್ ಅಂದರೆ 100 ಗ್ರಾಮಷ್ಟು ಎಣ್ಣೆ ಬಿಸಿ ಕಾಯಿಸ್ಕೊಂಡಿದ್ದೆ ಚೆನ್ನಾಗೆ, ಅದನ್ನು ಹಾಕ್ತಿದ್ದೀನಿ. ಇವಾಗ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಫಸ್ಟು ಒಂದು ರೌಂಡು, ಆಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಅದು ಒಂದು ಕಡೆ ನೀರು ಕುದೀಲಿಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿ ನೀರಲ್ಲೇ ಕಲಿಸ್ಕೋಬೇಕು ಇದನ್ನು. ಬಿಸಿ ನೀರು, ತುಂಬ ಕುದಿ ನೀರಿದು, ಕುದಿ ನೀರು ಅಂತೀವಿ ನಮ್ಮ ಕಡೆ, ನಮ್ಮ ಹಳ್ಳಿ ಭಾಷೆಯಲ್ಲಿ ಕುದಿ ನೀರು ಅಂತೀವಿ. ಚೆನ್ನಾಗಿ ಕುದ್ದಿದೆಯಲ್ಲ, ಹಾಗಾಗಿ ಕುದಿ ನೀರು ಅಂತೀವಿ. ಅದಕ್ಕೆ ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಎಷ್ಟು ಕಲಸಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು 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 ಹಾಕಬೇಕು. ಒಂದೇ ಸಲಕ್ಕೆ ಹಾಕಿದರೆ ಅಳತೆ ಸಿಗೋದಿಲ್ಲ. ಎಂಥ ಮಾಡೋರಿಗಾದ್ರೂ ಅಳತೆ ತಪ್ಪೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊತ ಹಾಕ್ಕೊತ ಕಲಿಸ್ಕೋಬೇಕು ಒಂದು ಹದಕ್ಕೆ ಬರೋ ತನಕ. ನೋಡಿ, ನಾನು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಿಡಿಯುತ್ತೆ ಇದಕ್ಕೆ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೋದು. ನೋಡಿ, ಈ ಥರ ಆಗಿದೆ. ಮನೆಯಲ್ಲೇ ಇರೋ ಅಂಥ ಹಿಟ್ಟು, ಅಕ್ಕಿ ಹಿಟ್ಟಲ್ಲಿ ಮಾಡ್ಕೋಬೋದು. ನೀವು ಅಕ್ಕಿನ ಮನೆಯಲ್ಲೇ ಏನಾದರೂ ಅಕ್ಕಿನೂ ಹುರ್ಕೊಂಡು ಮಾಡ್ಬೋದು. ನಾವು ಮನೆಯಲ್ಲೇ ಇರುತ್ತಲ್ವ ಹಿಟ್ಟು, ಅಕ್ಕಿ ಹಿಟ್ಟು. ರೊಟ್ಟಿಗಂತೂ ಯಾವಾಗಲೂ ನಮ್ಮ ಮಲೆನಾಡಲ್ಲಿ ಅಕ್ಕಿ ಹಿಟ್ಟು ಇದ್ದೇ ಇರುತ್ತೆ. ದಿಡೀರ್ನೆ ಮಾಡ್ಕೋಬೋದು ನೋಡಿ. ಈ ಥರ ನೋಡಿ, ಹೀಗೆ ಇವಾಗ ಸಾಕು ಅಂತ ಆಗಿದೆ ನೀರು. ಇವಾಗ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ ನಾನು. ತಣ್ಣಗಾದಮೇಲೆ ನೋಡಿ, ಇದು ಸ್ವಲ್ಪ ತುಂಬ ತಣ್ಣಗಾಗಲಿಲ್ಲ, ಸ್ವಲ್ಪ ಕೈಯಲ್ಲಿ ಮುಟ್ಟೋಷ್ಟು ಹದಕ್ಕಿದೆ. ಇವಾಗ ನೀವು ಹಿಂಗೆ ಅಂದರೆ ಈಗ ನೋಡಿ ಉಂಡೆ ಕಟ್ಲಿಕ್ಕೆ ಬರುತ್ತೆ. ಇಷ್ಟು ಸಾಕು ಬಿಸಿ ನೀರು. ಇನ್ನೂ ತಣ್ಣೀರು ಹಾಕ್ಕೊಂಡು ನಾದ್ಕೊಬಿಡೋಣ ಹಿಟ್ಟನ್ನು. ಇವಾಗ ಮುಟ್ಲಿಕ್ಕಾಗುತ್ತೆ ಅಷ್ಟು ಸ್ವಲ್ಪ ತಣ್ಣಗಾಗಿದೆ. ಹಾಗಾಗಿ ಈಗ ಸ್ವಲ್ಪ ಸ್ವಲ್ಪನೇ ತಣ್ಣೀರು ಸ್ವಲ್ಪ ಚಿಮುಕ್ಸೋದು ಅಂತೀವಿ ನಾವು, ಸ್ವಲ್ಪ ಚಿಮುಕ್ಸ್ಕೊತ ನಿಧಾನಕ್ಕೆ ಚೆನ್ನಾಗಿ ನಾದ್ಕೋಬೇಕು. ನಾದೋದ್ರಲ್ಲಿ ಎಷ್ಟು ಚೆನ್ನಾಗಿ ನಾದ್ತೀವೋ ಹಿಟ್ಟನ್ನು ಅಷ್ಟು ಚಕ್ಕುಲಿ ನೀಟಾಗಿ ಬರುತ್ತೆ. ಒಂದು ಚಕ್ಕುಲಿ ಹರಿದು ಮುರಿದು ಹೋಗೋದಿಲ್ಲ. ನೋಡಿ, ಚೆನ್ನಾಗಿ ನಾದಿಟ್ಕೊಂಡಿದ್ದೀನಿ. ಇವಾಗ ಚಕ್ಕುಲಿ ಒಳ್ಳಿಗೆ ಸ್ವಲ್ಪ ಎಣ್ಣೆ ಸವರಿಟ್ಕೊಂಡಿದ್ದೆ ನಾನು, ಅದೊಂದು ತೋರಿಸ್ಲಿಲ್ಲ, ಅದೆಲ್ಲರಿಗೂ ಗೊತ್ತಿರುತ್ತಲ್ಲ ಅಂತ. ಇವಾಗ ಅದಕ್ಕೆ ಹಿಟ್ಟನ್ನು ಅದೆಷ್ಟು ಹಿಡಿಯುತ್ತೋ ಅಷ್ಟು ಹಿಟ್ಟು ತುಂಬಿಕೊಂಡು ನಿಧಾನಕ್ಕೆ ಚಕ್ಕುಲಿನ ಒಂದು ಪ್ಲೇಟ್ ತೊಗೊಂಡು ಪ್ಲೇಟಿಗೆ ಬಿಡೋಣ ಚಕ್ಕುಲಿನ. ಎಷ್ಟು ದೊಡ್ಡ ಬೇಕು ನಿಮಗೆ, ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಚಕ್ಕುಲಿನ ಬಿಟ್ಕೋಬೋದು. ಹಾಗೆ ಒಂದು ಸೈಡಿಗೆ ನಾನು ಗ್ಯಾಸ್ ಹಚ್ಚಿಬಿಟ್ಟು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದು ಆ ಕಡೆ ಕಾಯ್ತಾ ಇರೋ ಅಷ್ಟೊತ್ತಿಗೆ ನಾವಿಲ್ಲಿ ಚಕ್ಕುಲಿ ಬಿಟ್ಕೊಳ್ಳೋಣ. ನೋಡಿ, ನಿಧಾನಕ್ಕೆ ಬಿಟ್ಕೊಳ್ಳಿ. ನಾನು ಸ್ವಲ್ಪ ಫಾಸ್ಟ್ ಬಿಡ್ತಿದ್ದೀನಿ, ನೀವು ಅಂದ್ಕೋಬೇಡಿ. ನಂದು ಸ್ವಲ್ಪ ಕೈ ಯಾವಾಗೂ ಸ್ಪೀಡು, ಬಡ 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 ಆಗ್ಬಿಡುತ್ತೀನಿ ಕೈ ಸ್ವಲ್ಪ.
ನಿಧಾನಕ್ಕೆ ಬಿಟ್ಕೊಳ್ಳಿ, ನಿಧಾನಕ್ಕೆ. ಎಷ್ಟು ಸೈಜ್ ಬೇಕು, ಎಷ್ಟು ದೊಡ್ಡ ಬೇಕು ಮಾಡ್ಕೋಬೋದು. ಒಂದು ಎರಡು ಗ್ಲಾಸು ಅಕ್ಕಿ ಹಿಟ್ಟು, ಒಂದು ಮುಕ್ಕಾಲು ಗ್ಲಾಸು ಪುಟಾಣಿ ಹಾಕಿದ್ರಿಂದ ಒಂದು ಅರ್ಧ ಕೆಜಿ ಅಷ್ಟು ಆಗಿರುತ್ತೆ. ಎಲ್ಲ ಸೇರಿ ಅರ್ಧ ಕೆಜಿ ದಾಟಿರುತ್ತೆ ಹಿಟ್ಟು. ಅದರಲ್ಲಿ ನೋಡಿ ಒಂದು 70 ಚಕ್ಲಿ ಆಗಿದೆ ನನಗೆ. ತುಂಬ ದೊಡ್ಡ ಸೈಜ್ ಮಾಡಲಿಲ್ಲ ನಾನು, ತುಂಬ ಚಿಕ್ಕ ಸೈಜು ಮಾಡಲಿಲ್ಲ, ಮೀಡಿಯಮ್ ಮಾಡಿದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಎಲ್ಲ ಬಿಟ್ಬಿಡೋಣ. ಚಕ್ಲಿ ಬಿಡಬೇಕಾದ್ರೆ ಬಾಣಲಿ ಹಾಕಬೇಕಾದ್ರೆ ಕೈ ಹುಷಾರಾಗಿ ಹಾಕಬೇಕು. ನೋಡಿ ನೋಡಿ ಹೆಂಗೆ ಗೊತ್ತಾಗ್ತಾಯಿದೆ ಅಂದರೆ ಬೆಂದಿದೆ ಅಂತ. ಬ್ರೌನ್ ಕಲರ್ ಬರೋದಾಯ್ತಲ್ಲ, ಅದ್ರ ಜೊತೆಗೆ ಎಣ್ಣೆ ನೊರೆ ಅದೆಲ್ಲ ನಿಂತು ಸಣ್ಣಕ್ಕೆ ಒಂದೊಂದೇ ಗುಳ್ಳೆ ಬರುತ್ತಾ ಇರುತ್ತೆ, ಸೈಲೆಂಟಾಗಿರುತ್ತೆ. ಚಣ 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 ಅನ್ನೋ ಸೌಂಡ್ ಬಂದಂಗೆ ಕೇಳಿಸುತ್ತೆ. ಆವಾಗ ಬೆಂದಿದೆ ಅಂತ ನಮ್ಮ ಅಜ್ಜಿಯವರೆಲ್ಲ ಹೇಳ್ಕೊಡ್ತಿದ್ರು ಇದೇ ಥರ. ನಾನು ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ನೋಡಿ, ಎಲ್ಲ ಕರ್ಕೊಳ್ಳೋಣ. ಎಲ್ಲ ಚಕ್ಲಿ ಕರ್ದಾದ್ಮೇಲೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಆಯಿತು, ಆಲ್ಮೋಸ್ಟ್ ಎಲ್ಲ ಚಕ್ಲಿ ಆಯಿತು. ನೋಡಿ ಫ್ರೆಂಡ್ಸ್, ಇಷ್ಟು ಚಕ್ಲಿ ಆಗಿದೆ, ಕಾಣ್ತಾ ಇದೆ ಅಂದ್ಕೊತೀನಿ. ಕಾಣಿಸ್ತಿದೆ ಅಲ್ವಾ? ನೋಡಿ ಹೇಗೆ ಬಂದಿದೆ. ಒಂದು ಚಕ್ಲಿ ಕಟ್ಟಾಗಲಿಲ್ಲ, ಮುರಿಲಿಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಎಂಥ ಮಕ್ಕಳು ದೊಡ್ಡವರು ಎಲ್ಲರಿಗೂ ಇಷ್ಟ ಆಗುತ್ತೆ. ರುಚಿ ರುಚಿಯಾದಂಥ ಈಸಿ ಆದಂಥ ಚಕ್ಲಿ ಯಾರು ಬೇಕಾದ್ರೂ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಬಾಯ್, ನಾಳೆ ಸಿಗ್ತೀನಿ.